ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ಸರ್ಕಾರದಿಂದ ನಡೆಸಲಾಗುತ್ತಿರುವ ಜನಗಣತಿಯ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿಯವರು ಧರ್ಮವನ್ನು ಬೌದ್ಧ ಎಂದು, ಜಾತಿಯನ್ನು ಹೊಲೆಯ ಎಂದು ನಮೂದಿಸುವಂತೆ ಪುರಸಭೆಯ ಮಾಜಿ ಅಧ್ಯಕ್ಷ ಹಾಗೂ ದಲಿತ ಮುಖಂಡರಾದ ಕಾಡಪ್ಪ ಮನವಿ ಮಾಡಿದ್ದಾರೆ. ಸೋಮವಾರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಪುರಸಭಾ ಅಧ್ಯಕ್ಷ ಕಾಡಪ್ಪ, ಕರ್ನಾಟಕ ರಾಜ್ಯ ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತರಿಂದ ದಿನಾಂಕ ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಜನಗಣತಿ ಸಮೀಕ್ಷೆ ಕಾರ್ಯವನ್ನು ಹಮ್ಮಿಕೊಂಡಿದ್ದು, ಪರಿಶಿಷ್ಟ ಜಾತಿಯವರ ಮನೆಗಳಿಗೆ ಬರುವ ಗಣತಿದಾರರಿಗೆ ತಮ್ಮ ಧರ್ಮವನ್ನು ತಿಳಿಸುವಾಗ ಬೌದ್ಧ ಧರ್ಮ ಎಂದು ಜಾತಿಯನ್ನು ಹೊಲೆಯ ಎಂದು ನಮೂದಿಸುವಂತೆ ತಾಲೂಕು ದಲಿತರಿಗೆ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ ಎಂದರು. ಈ ದೇಶದಲ್ಲಿ ವಾಸಿಸುವ ಪರಿಶಿಷ್ಟ ಜಾತಿಯವರಾದ ನಾವುಗಳು ಮೂಲತಃ ಬೌದ್ಧ ವಂಶಸ್ಥರಾಗಿದ್ದು, Baba Saheb doctor B R Ambedkar ಅವರು ಇತಿಹಾಸದ ಅಧ್ಯಯನ ಮಾಡಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿರುತ್ತಾರೆ. ಬಾಬಾ ಸಾಹೇಬರ ಅನುಯಾಯಿಗಳಾದ ನಾವುಗಳು ಇಂದು ಅವರು ತೋರಿಸಿಕೊಟ್ಟ ಮಾರ್ಗವನ್ನು ಅನುಸರಿಸುವ ಕಾಲ ಕೂಡಿ ಬಂದಿದೆ. ಕಳೆದ ಅನೇಕ ವರ್ಷಗಳ ನಂತರದಲ್ಲಿ ಜನಗಣತಿ ಸಮೀಕ್ಷೆ ನಡೆಸುತ್ತಿರುವ ಸಂದರ್ಭದಲ್ಲಿ ಈ ರಾಜ್ಯದ ಪರಿಶಿಷ್ಟ ಜಾತಿಯ ಬುದ್ಧಿವಂತರು, ವಿಚಾರವಾದಿಗಳು ಮತ್ತು ಸಮುದಾಯದ ಹಿತಚಿಂತಕರು ರಾಜ್ಯ ಮತ್ತು ಜಿಲ್ಲಾ ಮಟ್ಟದಲ್ಲಿ ಸಭೆ ನಡೆಸಿ ತೀರ್ಮಾನವಾದಂತೆ ಪರಿಶಿಷ್ಟ ಜಾತಿಗೆ ಸೇರಿದ ನೂರ ಒಂದು ಜಾತಿಗಳು ತಮ್ಮ ಮೂಲ ಧರ್ಮದ ಬೌದ್ಧ ಧರ್ಮ ಎಂದು ಮತ್ತು ಪರಿಶಿಷ್ಟ ಜಾತಿಗೆ ಸೇರಿಸಿ ಎಂದು ವಿನಂತಿಸಿಕೊಳ್ಳುತ್ತೇನೆ ಎಂದರು.
ಮಕ್ಕಳು ಮುಂದಿನ ಪೀಳಿಗೆಯಲ್ಲಿ ಒಂದು ಉತ್ತಮ ಬದುಕನ್ನು ಕಟ್ಕೊಳ್ಳೋದಕ್ಕೆ ನೀವೆಲ್ಲರೂ ಕೂಡ ಸಹಕಾರಿ ಆಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಯಾಕಂತಂದ್ರೆ ಈ ರಾಜ್ಯದಲ್ಲಿ ನಮ್ಮ ರಾಜ್ಯದ ಪರಿಶಿಷ್ಟ ಜಾತಿಯ ಚಿಂತಕರು ಮತ್ತು ವಿಚಾರವಂತರು ಮತ್ತು ಅನೇಕ ಎಲ್ಲರೂ ಕೂಡ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸಭೆಯನ್ನು ಸೇರಿಸಿ ಈ ಒಂದು ನಿರ್ಣಯನ ಕೈಗೊಂಡಿದ್ದಾರೆ. ಆ ನಿರ್ಣಯದಂತೆ ನಾವು ಕೂಡ ಈ ತಾಲೂಕಿನ ಒಳಗಡೆ ಒಂದು ಎಲ್ಲ ದಲಿತ ಮುಖಂಡರ ಚಿಂತಕರ ಒಂದು ಸಭೆಯನ್ನು ನಡೆಸಿ ಒಂದು ನಿರ್ಣಯಕ್ಕೆ ಬಂದಂಥ ಕಾರಣಕ್ಕಾಗಿ ಇವತ್ತು ಈ ಪತ್ರಿಕಾಗೋಷ್ಠಿ ಮೂಲಕ ಈ ನನ್ನ ಜನಾಂಗಕ್ಕೆ, ನನ್ನ ಎಲ್ಲ ಸಮುದಾಯಕ್ಕೆ ಒಂದು ಕರೆ ನೀಡ್ತಿದ್ವಿ. ದಯಮಾಡಿ ನೀವೆಲ್ಲರೂ ಕೂಡ ನಮ್ಮ ಧರ್ಮ ಬೌದ್ಧ ಧರ್ಮ, ನಮ್ಮ ಜಾತಿ ಮೂಲ ವಲಯ ಅನ್ನೋದನ್ನು ಗುರುತಿಸ್ಕೊಂಡು ಈ ಸಮೀಕ್ಷೆ ಕಾರ್ಯಕ್ರಮ ಎಲ್ಲರೂ ಕೂಡ ಯಶಸ್ವಿ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ಕೂಡ ಕೇಳ್ಕೊಳ್ತೀನಿ.
ನಿವೃತ್ತ ಶಿಕ್ಷಕ ದಲಿತ ಮುಖಂಡರಾದ ಲಕ್ಕಪ್ಪ ಮಾತನಾಡಿ, ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಸರ್ಕಾರ ಸುತ್ತೋಲೆ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತು ನಂಬರ್ ಹದಿನೈದರಂತೆ ಬೌದ್ಧ ಧರ್ಮದಲ್ಲಿ ಬರುವ ಪರಿಶಿಷ್ಟ ಜಾತಿಯಲ್ಲಿ ಬರುವ ನೂರ ಒಂದು ಜಾತಿಗಳಿಗೆ ಶಿಕ್ಷಣ, ಉದ್ಯೋಗ, ರಾಜಕೀಯ ಮೀಸಲಾತಿಯ ಹಕ್ಕನ್ನು ಪಡೆಯಲು ಸಂವಿಧಾನದಲ್ಲಿ ದೊರಕಿಸಿಕೊಟ್ಟಿದ್ದಾರೆ ಬಾಬಾ ಸಾಹೇಬರು. ಶತಶತಮಾನಗಳಿಂದ ಶೋಷಣೆಗೊಳಪಟ್ಟ ಪರಿಶಿಷ್ಟ ಜಾತಿಗಳು ಇಂದು ಈ ಸಮಾಜದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿದ್ದು, ನೆಮ್ಮದಿ ಬದುಕನ್ನು ನಡೆಸಲು ಅವಕಾಶ ಮಾಡಿಕೊಂಡು ನೆಮ್ಮದಿ ಬದುಕನ್ನು ನಡೆಸಲು ಅವಕಾಶ ಮಾಡಿಕೊಟ್ಟ ಮತ್ತು ಬಾಬಾ ಸಾಹೇಬರು ನಮ್ಮ ಮೇಲೆ ನಂಬಿಕೆ ಇಟ್ಟಿರುವಂತೆ ನಾವು ಅವರ ನಂಬಿಕೆಯನ್ನು ಉಳಿಸುವುದರ ಜೊತೆಗೆ ಗೌರವ ಸಲ್ಲಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುವುದರಿಂದ ಈ ಕ್ಷೇತ್ರದ ಪರಿಶಿಷ್ಟ ಜಾತಿ ನಮ್ಮ ಕುಲ ಬಾಂಧವರೇ ಸರ್ಕಾರದ ಜನಗಣತಿದಾರರಿಗೆ ಸಮೀಕ್ಷೆಯಲ್ಲಿ ಧರ್ಮದ ಕಾಲಂ ಎಂಟರ ಕ್ರಮ ಸಂಖ್ಯೆ ಆರರಲ್ಲಿ ಬೌದ್ಧ ಎಂದು ಬರೆಸುವಂತೆ ಹಾಗೂ ಕಾಲಂ ನಂಬರ್ ಒಂಬತ್ತರಲ್ಲಿ ನಮ್ಮ ಉಪಜಾತಿ ಹೊಲೆಯ ಎಂದು ನಮೂದಿಸುವಂತೆ ಹಾಗೆಯೇ ಬೌದ್ಧ ಧರ್ಮದ ಅನುಯಾಯಿಗಳು ಜಾತಿ ಕಾಲಂ ಒಂಬತ್ತರಲ್ಲಿ ಬೌದ್ಧ ಎಂದು ನಮೂದಿಸುವಂತೆ ಈ ಮಾಧ್ಯಮದ ಮೂಲಕ ಹೇಳಿದರು.
ಕ್ರಮ ಸಂಖ್ಯೆ ಆರರಲ್ಲಿ ಬೌದ್ಧ ಜಾತಿ ಕಾಲಮಲ್ಲಿ ಪರಿಶಿಷ್ಟ ಜಾತಿ ಹೊಲೆಯ ಅಂತ, ಉಪಜಾತಿ ಹೊಲೆಯ ಅಂತ ಬರೆಸ್ಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿದ್ದರಿಂದ ಎಲ್ಲ ಬಂಧುಗಳು ಈ ಸಾರಿ ನಿಯಮದಂತೆ ಏನು ನಮ್ಮ ರಾಜ್ಯದ ನಾಯಕರು ತೀರ್ಮಾನ ತಗೊಂಡು ಕರೆ ಕೊಟ್ಟಿದ್ದಾರೋ ಅದನ್ನು ನಾವು ಪಾಲಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬರೆಸ್ತೀರ ಅಂತ ನಾವು ನಂಬಿರ್ತೀವಿ. ಹಾಗಾಗಿ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿ ಕರೆದು ಒಂದು ತೀರ್ಮಾನ ತಗೊಂಡಿದ್ದರಿಂದ ತಾವೆಲ್ಲರೂ ಕೂಡ ಬದ್ಧರಾಗಿ ಈ ಕಾರ್ಯಕ್ರಮನ ಇಡೀ ರಾಜ್ಯದಲ್ಲಿ ಎಲ್ಲರೂ ಕೂಡ ಬೌದ್ಧ ಮತ್ತು ಹೊಲೆಯ ಅಂತ ಬರೆಸ್ಬೇಕು ಅಂತ ನಾವು.
ಕೈಗೊಂಡು ನಿರ್ಣಯ ಆದಮೇಲೆ ನಾವು ಇದರಲ್ಲಿ ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಕೈಗೊಳ್ಳಬಾರ್ದು ಅಂತ ನಮ್ಮೆಲ್ಲರ ಒಂದು ಒಟ್ಟ ಅಭಿಪ್ರಾಯ. ಮೊನ್ನೆ ಕೂಡ ಒಂದು ತೀರ್ಮಾನ ಆಯಿತು. ಆದ್ದರಿಂದ ನಾವು ಇದನ್ನು ಬೌದ್ಧ ಧರ್ಮದ ಪ್ರಕಾರ ಜಾತಿ ಹೊಲೆಯ ಅಂತಲೇ ಇರುತ್ತೆ. ನೀನು ಯಾವ ಜಾತಿ ಕುಮಾರಯ್ಯ? ನಾನು ಹೊಲೆಯ. ಧರ್ಮ ಯಾವುದು? ಬೌದ್ಧ. ಮೊದಲೇನಾಯಿತು? ಆದಿ ಕರ್ನಾಟಕ. ಅದಕ್ಕಿಂತ ಮುಂಚೆ ಅಲ್ಲೇ ಇತ್ತು ಆದಿ ಕರ್ನಾಟಕ. ಹಾಗಾಗಿ ಈ ಜಾತಿ ಮತ್ತು ಧರ್ಮ ಒಂದಾದರೆ ನಮಗೆ ಆರ್ಥಿಕ ಸಬಲೀಕರಣ ಮತ್ತು ಜಾತಿ ವ್ಯವಸ್ಥೆ ಹೋಗೋದಕ್ಕೊಂದು ಅವಕಾಶ ಅಂತ ನನ್ನ ಅಭಿಪ್ರಾಯ. ಧನ್ಯವಾದಗಳು.
ಪತ್ರಿಕಾಗೋಷ್ಠಿಯಲ್ಲಿ ಕುಮಾರಯ್ಯ, ನಲ್ಲುಲ್ಲಿ ಈರಪ್ಪ, ಪರ್ವತಯ್ಯ, ಲಕ್ಕಪ್ಪ, ಜಯವರ್ಧನ್ ಉಪಸ್ಥಿತರಿದ್ದರು. M B Umesh, TV forty six news Kannada, Sakleshpur.
You are watching T V forty-six News Kannada.